ಬೆಳಗಿಂದ ಕೂಳ ಸಹಿತ ತಿಂತಿಲ್ರಿ ಅಂತೀನಿ. ಅಲ್ಲ, ಎಷ್ಟು ಹುಡ್ಕ್ಯಾಡಿದ್ರು, ಮುಂಜಾನೆಯಿಂದ ಹುಡ್ಕ್ಯಾಡ್ತೀನಿ, ಒಟ್ಟ ಸಿಗುವಲ್ದು. ನಮ್ಮ ಅಪ್ಪ ಬಂದ ಮಗಳ ಎಲ್ಲೈತ್ ನೀನು ಕುರಿ ಮರಿ ಅಂದ್ರ ನಾ ಏನಂತ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ ಬರ್ತನಂತ ತೆರೆದಿ.
ಬರ್ತೇನಂತ ತೆರೆದಿಟ್ಟಿರ್ತಳವರ ಮಣಿಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಗಿ ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ಕ್ಲಿನಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ.
ಚಂದ್ರಿ, ಏನ ಕಳ್ಕೊಂಡ ಹುಡುಕ್ಯಾಡಿ ಗೆಬ್ರಿಯಾಡಕತ್ತಿಯಲ್ಲ? ಕಾಲಾನ್ ಚೈನಾ ಕಳ್ಕೊಂಡಿ, ಮತ್ತ ಕಿವ್ಯಾನ ಜುಕುಮಿ ಕಳ್ಕೊಂಡಿ ಚಂದ್ರಿ.
ಜುಕ್ಮಿ ಹಂಗಂದ್ರೆ ಏನು?
ಅದ ಕಣ್ಣಿಗೆ ಎರಡು ಜೋತ್ ಬಿದ್ದಾವಲ್ಪ ಕಾಂತಾವ, ಕಿವ್ಯಾನು ಜುಕುಮೆ ಚಂದ್ರಿ ಜುಕುಮಿ.
ಇದು ನಿನ್ನ ಬಾಯಾರ ಬಾಯ ಅಂತೀನಿ, ಅದು ಜುಕ್ಮಿ ಅಲ್ಲೋ, ಜುಮ್ಕಿ ಅನ್ಬೇಕು.
ಹ್ಞೂ, ನಾವ್ ಅಂದಿದ್ದು ಅದಪ್ಪ. ಯಾಕಪ್ಪ ಅಂದ್ರ ಅದನ್ನ ಏನಾರ ಕಳ್ಕೊಂಡೆ? ಯಾಕಂದ್ರೆ ಈಗಿನ ಹುಡುಗ್ಯಾರು ಕಾಲನ್ ಚೈನಾ ಕಿವಿಯನ್ ಜುಕುಮಿ ಕಳ್ಕೊಳ್ಳೋದ್ರ ಎತ್ತಿದ ಕೈರಿ ಅಪ್ಪ.
ಏ ಬುದ್ಧಿಗಡೆ, ಹಳೆ ಬುದ್ಧಿಗಡಿ ಅಲ್ಲ, ಕಾಲಾಗಿನ ಚೈನ ಕಿವ್ಯಾಗಿನ ಜುಮ್ಕಿ ಕಳ್ಕೊಳಕ ನಾನು ಸಣ್ಣ ಹುಡುಗಿನ ಮಾಡೇನ? ನಾನು ಈಗ ದೊಡ್ಡಕ್ಕೆ ಆಗಿನಪ್ಪ ತಿಳ್ಕೊ.
ದೊಡ್ಡ ಆಕೆಗಿ ಅಲ್ಲ, ಒಂದ್ ವರ್ಷಕ್ಕೆ ಎಷ್ಟು ಸಲಾರ ದೊಡ್ಡ ಆಕಿ ಅದನ್ನಾರ ಹೇಳತ್ಲ.
ಏ ಯಾಕೆ ಬಾಯಿಗೆ ಬಂದಂಗ ಮಾತಾಡ್ತಿ ಅಂತೀನಿ, ಹಿಂದ ದೊಡ್ಡಕ್ಕೆ ಆಗುದ ಬೇರೆ.
ಅಲ್ಲ, ನಿಮ್ಮ ಅಪ್ಪ ನನ್ನ ಮಗಳು ದೊಡ್ಡ ಆಗ್ಯಾಳ ಅಂತ ಹೇಳಿ ಇಡೀ ಊರಿಗೆಲ್ಲ ಅಂಡ ಕರಿ ಊಟ ಹಾಕಿಸಿ ಮತ್ ನಿನ್ನ ಎಬ್ಷನಲ್ಲೋ ಮಾರ್ಯ. ಇನ್ನ ನೀ ಎಷ್ಟು ಸಲರ ದೊಡ್ಡಕ್ಕೆ ಆಗ್ಬೇಕಂತ ಮಾಡಿ ಅದನ್ನಾರ ಹೇಳತ್ಲಾಗ.
ಏ ಯಾಕೆ ಬಾಯಿಗೆ ಬಂದಂಗ ಮಾತಾಡ್ತಿ ಅಂತೀನಿ, ಹಿಂದ ದೊಡ್ಡಕ್ಕೆ ಆಗುದ ಬೇರೆ, ಈಗ ದೊಡ್ಡ ಮುಂದ ಬಾ, ಈಗ ದೊಡ್ಡಕ್ಕೆ ಆಗುದ ಬೇರೆ ತಿಳ್ಕೊ.
ಆ ದೊಡ್ಡಕ್ಕೆ ಆಗೋದ್ರೊಳಗು ಎಷ್ಟು ತರದಪ್ಪ ಅಂತಾನೆ ಅದನ್ನು ಒಂದ್ ಸ್ವಲ್ಪ ನಮಗ್ ತಿಳಿಸ, ನಾವು ಒಂದ್ ಸ್ವಲ್ಪ ತಿಳ್ಕೊತೀವಿ ಚಂದ್ರಿ.
ಅದಕ್ಕ ನಿನಗ ಸಾಲಿ ಕಲಿಬೇಕು ಅನ್ನೋದು ತಿಳಿಯಂಗಿಲ್ಲ, ಹೊಳೆಯಂಗಿಲ್ಲ, ಎಲ್ಲಿ ಬೇಕಾದಲ್ಲಿ ಮಾತಾಡ್ಬಿಡ್ದು ಅಂತೀನಿ. ಅದೇನೋ ಹೇಳ್ತಾರಲ್ರಿ, ವಿದ್ಯೆ ಇಲ್ಲದ ಬಾಳ ಹಂದಿಕಿತ ಕೀಳಂತ. ನಿನ್ನಂತ ನೋಡ ಹೇಳಿರ್ಬೇಕು ಅವ್ರು.
ಸಾಕ್ ಬಾಯ್ ಮೇಲೆ ನೀನು ವಿದ್ಯೆಕ್ ಬೆಂಕಿ ಹಚ್ಚಲಿ. ಅಲ್ಲ, ಕಲ್ಯಾಕಂತೆ ಸಿಟಿ ಹೊಕ್ಕಿರಿಪ್ಪ, ಕಲತ್ ಅತ್ಲಾಗಿದ್ದ ಬರ್ಬೇಕಾದ್ರ ಒಂದ್ ಗಂಡ್ ಕೂಸರ ಅಲ್ಲಿ ಒಂದ್ ಹೆಣ್ ಕೂಸರ ಅಲ್ಲಿ ಬಗಲಾಗ ಇಟ್ಕೊಂಡ ಬರ್ತೀರಿ. ಅವಾಗ ನೀವು ಕಲ್ಸಿದ ತಂದೆ ತಾಯಿ ಮಾನ ಕಂಜ ಎಣ್ಣೆ ತಗೊಂಡು ಸಾಯಿ ಮಾಡಿಬಿಡ್ತಾರಲ್ಲೋ ನಿಮ್ಮ ಅವ್ರ. ಅಲ್ಲ, ಈ ಭೂಮಿ ಮ್ಯಾಗ ಬದುಕಾಕ ವಿದ್ಯೆ ಏನ್ ಬೇಕೇನಿಲ್ಲ, ಬುದ್ಧಿ ಒಂದಿದ್ರ ಸಾಕ್ ನೋಡ ಚಂದ್ರಿ. ನೀವು ಕೋಟಿ ವಿದ್ಯೆ ಕಲ್ತ್ರ ನಮ್ಮ ಮೇಟಿ ವಿದ್ಯೆಕಿನ ಅದೇನ್ ದೊಡ್ಡದಲ್ಲ.
ದಡ್ಡ ಹಳೆ ದಡ್ಡ ಈ ಕಂಪೂರ್ ಹೋಗ್ದಾಗ ಇಂಗ್ಲೀಷ್ ಅಂತ ಯಾರಿಗೆ ಬೇಕಾಗೈತೋ ಅಂತೀನಿ. ಅಲ್ಲ, ಇಡೀ ಆಸ್ತಿ ಅಂತಸ್ತೆಲ್ಲ ಮಾರಿ ಬಿಸ್ನೆಸ್ ಹೆಚ್ಚ ಮಾಡಾಕ ರೈತರು ಹೆಚ್ಚಾಗ್ಯಾರ, ಅದನ್ನ ತಿಳ್ಕೋರು.
ಅದಕ್ಕ ಅಂತಾರೋ ಯಪ್ಪ, ಏನ್ ನಿನ್ ಬುದ್ಧಿ ಮೊಣಕಾಲ್ ಕೆಳಗ ಅಂತ. ಅಲ್ಲ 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 ಅಲ್ಲೇ ಚಂದ್ರಿ, ನಮ್ಮಂತ ರೈತಾಪಿ ಜನರು ಯಾಕೆ ಹೊಲ ಮಾರಿ ಊರು ಬಿಡಾಕತ್ತಾರ ಅನ್ನೋದು ಹೇಳ್ತಾನೆ ಕೇಳಿಲ್ಲ.
ಹೇಳ ಚಂದ್ರ. ಹೇಳ.
ನಮ್ಮಂತ ರೈತರು ಹೊಟ್ಯಾಗ ನಿಮ್ಮಂತ ಹಾಪ್ ಸೋಳಿ ಮಕ್ಳು ಇಂಗ್ಲೀಷ್ ಮಕ್ಳು ಹುಟ್ಟಿ ಇದ್ದ ತಂದೆ ತಾಯಿಗೆ ಅಟ್ ಚಂದಂಗ್ ಬುದ್ಧಿ ಹೇಳಿ ಅಟ್ ಇದ್ದ ಹೊಲ ಮನಿ ಆಸ್ತಿ ಮಾರಿಸಿ ಸಿಟಿ ಸೇರ್ತಾರಲ್ಲ, ಹೊಟ್ಟಿಗೆ ಶೇಗಣಿ ತಿಂತ್ರಿ ಏನೋ ನಿಮ್ಮ ಊರ.
ಅಬ್ಬಬ್ಬ, ಎಷ್ಟರ ಮಾತಾಡ್ತಿಪ್ಪ. ಸತ್ಯವತ್ತನ್ ಸಾವಿತ್ರಪ್ಪನ ಮಗನ ಸಾಲಿ ಕಲ್ಲಾರ್ದ ಇಷ್ಟು ಮಾತಾಡ್ತಿ, ಜಾರ್ ಕಡ್ತ ಸಾಲಿ ಕಲ್ತ್ರ ಇನ್ ಎಷ್ಟರ ಮಾತಾಡ್ತಿದೇನೋ ಅಂತೀನಿ.
ಎಳ್ನೀರ್ ಅದಾವನ್ರಿ?
ಅದಕ್ಕ ಹೇಳೋದು ನಿಮಗ ವಿದ್ಯೆ ಇದ್ರ ನಮಗ ಬುದ್ಧಿ ಐತೆ ಅಂತ. ಹಾ, ಅದೆಲ್ಲ ಹೋಗ್ಲಿ, ಮತ್ತ ಅದೇನ ಕಳ್ಕೊಂಡಿ ನಂದೆಲ್ಲ ಚಂದ್ರಿ, ಅದೇನಂತ ಮೊದಲು ಹೇಳ.
ಹ್ಞೂ ಮರೆಯ, ನಮ್ಮ ಅಪ್ಪ ಅಂದ ಕುರಿ ಮರಿ ತಂದು ಕೊಟ್ಟಿದ್ದ, ಅದಕ್ಕೆ ಎಷ್ಟು ಹುಡುಕಾಡಿದ್ರು ಸಿಗುವಲ್ತೋ, ಅದಕ್ಕೆ ಹುಡುಕ್ಯಾಡಕ್ ಬಂದೀನಿ. ನೀನು ಸ್ವಲ್ಪ ಸಹಾಯ ಮಾಡು.
ಹಾ, ಕುರುಮರಿನ ಯಾರಿಗ್ಯಾರ ನೋಡ್ರಿ ಪೈಲ್ ಕುಂತಾರ, ಮತ್ತ ಹೆಣ್ ಕುರಿನ ಗಂಡ ಕುರಿನ ದಗು ಹೇಳ, ಯಾರ ಹುಡ್ಕ್ಯಾಡ್ರ ಕೊಡ್ಲಿ, ನಾನ್ರ ಹುಡ್ಕ್ಯಾಡಿ ಕೊಡ್ತಾನಂತ.
ಏ, ನಮ್ಮ ಅಪ್ಪಗೆ ಹೇಳಿನ ಗಂಡು ಕುರಿನ ತಗೊಂಬಾತ. ಅದಕ್ಕೆ ನಮ್ಮ ಅಪ್ಪ ಹೇಳ್ದ, ಗಂಡು ಕುರಿ ತಂದ್ರ ಮಗಳ ಮುಂದೆ ಬೆಳೆಯಂಗಿಲ್ಲ ಅಂತ ಹೆಣ್ ಕುರಿ ತಂದು ಕೊಟ್ಟಾನು.
ಏ ಚಂದ್ರಿ, ಅದ್ನ್ಯಾಕ ಅಲ್ಲಿ ಹುಡ್ಕ್ಯಾಡ್ತೆ, ಬಾ ಅಲ್ಲೇ ನಮ್ಮ ಎರಿ ಹೊಲ್ದಾಗ ಇರ್ತತದ.
ಏನು ನನ್ನ ಕುರಿ ಮರಿ ನಿಮ್ ಹೊಲ್ದಾಗತ್ತೆ? ಏ, ಅಲ್ಲಾಕಿರ್ತೈತೆ ಅಂತೀನ.
ಏ ಅಲ್ಲೇ ಹಾಕಿರ್ತದಂತಿಲ್ಲ, ಅಲ್ಲೇ ನಂದು ಒಂದು ಕೊಂಬಿನ ಟಗರ್ ಕಟ್ಟಿನಿ, ಅಲ್ಲೇ ಹೋಗಿರ್ಬೇಕನ್ನಿ ಚಂದ್ರಿ ನಾನ.
ಹಾ, ಹಂಗಾರ ದೌಡ್ ಬಾ, ದೌಡ್ ಬಾ ಪಾಪ, ಹುಡ್ಕೊಂಬರ್, ದೌಡ್ ಬಾ.
ಚುನುಮರಿ ಅನ್ನು, ಚುನುಮರಿ ಅನ್ನು,
ನಿಲ್ಲ ಚಂದ್ರಿ, ಅಷ್ಟೇ ಅವಸರ ಮಾಡಾಕತ್ತಿ. ಈಗ ಅವು ದರ್ಶನ ರಕ್ಷಿತರ ಡುಯೆಟ್ ಸಾಂಗ್ ಆಡ್ತಿರ್ತಾವ, ನೀ ಅಂತ ಹೊತ್ನ್ಯಾಗ ಹೋಗಿ ಹಾಳು ಮಾಡಬೇಡ. ಯಾಕಪ್ಪ ಅಂದ್ರೆ ಯಾವುದೇ ಪ್ರಾಣಿ ಆಗ್ಲಿ ಪಕ್ಷಿ ಆಗ್ಲಿ ಹಾಳಾಗಲಿ ಅಪ್ಪ, ನಮ್ಮಂತ ಹುಡುಗರಲ್ಲಿ ನಿಮ್ಮಂತ ಹುಡುಗಿಯರ ಅಲ್ಲಿ ಅಂತ ಹೊತ್ನ್ಯಾಗ ಹೋಗಿ ಹಾಳು ಮಾಡಿದ್ರ ಅದ್ರ ಪಾಪ ನಮಗಂಟ ಗೊತ್ತೈತ್ಲಿ ಚಂದ್ರಿ.
ಮತ್ತ ಅಲ್ಲಿಗಂಟು ಏನ್ ಮಾಡುನು?
ಎಲ್ಲಾರು ಮಕ್ಕೊಂದಾರ ಕುಂತ ಜಿಗಿದಾಡ ಅವಂಗೊಂದು ಹೋಗಿಲ್ಲ ನಾವು ನಡ.
ಚುನುಮರಿ ಅನ್ನು, ಚುನುಮರಿ ಅನ್ನು, ಚುನುಮರಿ ಅನ್ನು.
ಹೇಳ ಚುನ್ಮರಿ, ನಿಮ್ಮ ಅಪ್ಪ ಹೊಂತ ಮರಿ.
ನಿಮ್ಮವ್ ಹೆಣ್ಮರಿ.
ಉಳ್ಳಗಡಿಕಿ ನನ್ನ ಗೆಳತಿ ಬಳ ಚಂದವನಪ ಮಾಡ್ತಿ, ಹೊಳಿತೈತಿ ನಿನ್ನ ಮೈಕಾಂತಿ, ಏನ ಹಚ್ಚಿ ಇದನ ಉಳಿಸಿ ಹೊಳಿತೈತಿ ನಿನ್ನ ಮೈ ಕಾಂತಿ, ಏನ ಹಚ್ಚಿ ಇದನ ಉಳಿಸಿ.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಕಣ್ಣ ಕಾಣೋಲ್ ನಿಂತಾನಿಲ್ಲಿ.
ನೀವೇನ್ ಬಿಡ್ರಿ ನೀವೇನ್ ಬಿಡ್ರಿ?
ಚಿಕ್ಕಲ್ಗೊಂಡು ಇಟ್ಟಲ್ಲ.
ಯಾರ?
ನೀವೇನ್ ಬಿಡ್ರಿ?
ಯಾರ?
ನೀವೇನ್ ಬಿಡ್ರಿ?
ನಾವೇನ್ ಬಿಡ್ರಿ?
ಸಾವ್ಕಾರ ಮಂದಿ.
ನೀವೇನು ಬಡ್ರು ಏನು? ಬಸ್ ಸ್ಟ್ಯಾಂಡ್ ಕಡೆ ಹೋಗ್ರಿ.
ಏ ಬಸ್
ಹೊಡಿ ಜಾಡಸ.
ಉಳ್ಳಗಡಿಕಿ ನನ್ನ ಗೆಳತಿ, ಉಳ್ಳಗಡಿಕಿ ನನ್ನ ಗೆಳತಿ, ಬಳ ಚಂದವನಪ ಮಾಡ್ತಿ, ಹೊಳಿತೈತಿ ನಿನ್ನ ಮೈ ಕಾಂತಿ, ಏನ ಹಚ್ಚಿ ಇದನ ಉಳಿಸಿ, ಹೊಳಿತೈತಿ ನಿನ್ನ ಮೈ ಕಾಂತಿ, ಏನ ಚಂದ ಹಚ್ಚಿ ಉಳಿ. ಗುಣವಂತಿ ನನ್ನ ಗೆಳತಿ, ಗುಣವಂತಿ ನನ್ನ ಗೆಳತಿ, ಬಳ ಚಂದವನಪ ಮಾಡ್ತಿ, ಹೊಳಿತೈತೆ ನಿನ್ನ ಮೈಯ ಕಾಂತಿ, ಏನ ಹಚ್ಚಿ ಇದನ ಉಳಿಸಿ, ಹೊಳಿತೈತೆ ನಿನ್ನ ಮೈ ಕಾಂತಿ, ಏನ ಹಚ್ಚಿ ಇದನ ಉಳಿಸಿ. ಎಣ್ಣೆ ಹಚ್ಚಿದ ಸಾಂಗ್ಲಿ ಮಣಿಕಿನ ಮಿರಿ ಮಿರಿ ಮಿಂಚಾಕಿ, ಸೀರಿ ಉಟ್ಟರ ಶಿಲ್ಪ ಸೆಟ್ಟಿಕಿನ ಚಂದ ಕಾಣಾಕಿ. ಎಣ್ಣೆ ಹಚ್ಚಿದ ಸಾಂಗ್ಲಿ ಮಣಿಕಿನಗ ಮಿರಿ ಮಿರಿ ಮಿಂಚಾಕಿ, ಸೀರಿ ಉಟ್ಟರ ಶಿಲ್ಪ ಸೆಟ್ಟಿಕಿನ ಚಂದ ಕಾಣಾಕಿ. ಹಾಲಲ್ಲಿ ಟಗರಿನಂಗ ನನ್ನೆದೆಯ ಕನಕ ಬಂದ, ಹಾಲಲ್ಲಿ ಟಗರಿನಂಗ ನನ್ನೆದೆಯ ಕನಕ ಬಂದ, ಸಿಡಿ ಹೊಡೆದಿ ಹೊಡೆದ ನನಗ.
ಮಕ್ಕಳಾಗ್ಯಾವನ್ರಿ?
ಹೇಳ.
ಮಕ್ಕಳಾಗ್ಯಾವನ್ರಿ?
ನಾ ಇನ್ನೂ ಮದುವೆನಾಗಿಲ್ಲಪ್ಪ, ಇವ್ರನ್ನ ಕೇಳ.
ಅವ ಏನು ಹೇಳಂಗಿಲ್ಲ.
ತಿಂಡಿತ್ತಂದ್ರ ಮದ್ವಿ ಮಾಡ್ಕೊ.
ಸೌಂಡ್ ಬರೋದು ನೋಡೋದು.
ಸಮಾಧಾನ ಸಮಾಧಾನ, ಇನ್ನೊಂದ್ 2-3 ತಾಸು.
ಹೊತ್ತೇರಿ ಕೊಡ್ತಾನ ಮಕ್ಕಳ ಇರಲ್ಲ.
ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದೊಡ್ಡಿ.
ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ದಡ್ಡಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಾಟಿ, ಮಡಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡೆ.
ಚಂದ್ರಿ, ಏ ಚಂದ್ರಿ, ಏ ನಿನ್ನ ಹೊಟ್ಟೆ ಯಾಕೆ ನೊಕ್ಕಿರ್ಲಿ? ಅಲ್ಲ, ನಾ ಅಲ್ಲಿ ನಿತ್ರ ದನ ಒದ್ರದಂಗ ಒದ್ರಾಕತ್ತೀನಿ, ನಿನ್ ಕಿವಿ ಯಾರ ಕೇಳ್ತಾವಣ ಇಲ್ಲ ಅಂತ ನಾನು.
ಇಯರ್ಫೋನ್ ಹಾಕ್ಯಾರ.
ಅಲ್ಲಿ ನಿತ್ರ ನಾ ದನ ಒದ್ರದಂಗ ಒದ್ರದು ನೀ ಕಿವಿ ಕೇಳಿದ್ರು ಕೇಳಿಸ್ಲಂಗ. ಈ ಮಗನ ಜೋಡಿ ಆರ್ಯಾರ ಕುಣ್ಯಾಕತ್ತಿಯಲ್ಲ, ಸ್ವಲ್ಪರ ಬುದ್ಧಿಗಿದೆ ಐತನ ಇಲ್ಲ ಲೇ ಚಂದ್ರಿ?
ಯಾಕ ಬಡಗಿ ಬಸ್ಸ ಅಂತೀನಿ? ಅಲ್ಲ, ಆ ಕಡೆಯಿಂದ ನಾಯಿ ತಿಕ್ಕು ಅಂತ ತಿಳ್ಕೊಂತ ಬಂದಿಲ್ಲ, ಏನಾಯ್ತು ಹೇಳು.
ಏನಕ್ಕತ್ತೆ, ಆಗುದೆಲ್ಲ ಆಗೋಗೈತೆ. ಈ ನಿನ್ ಈ ಚೆನ್ನ ಟಗರ ನಿನ್ ಕುರಿ ಮರಿನ್ ತಳಗ ರುಬ್ಬೋ ಅಂತ ರುಬ್ಬಾಕತ್ತೈತೆ. ನೀ ನೋಡಿದ್ರಿ ಈ ಮಗನ ಜೋಡಿ ಆರ್ಯಾರ ಕುಣ್ಯಾಕತ್ತಿ ಲೇ ಊರ್ ಸುಂದ್ರಿ.
ತಡಿಯಪ್ಪ ಮಗನ ಬಸ್ಯ, ಯಾಕ ನಿನಗೆ ಹುಡುಗಿ ಸಿಕ್ಕಿಲ್ಲ ಅಂತೇಳಿ ಮಾಡಿದ ಅಡಿಗೆ ಉಪ್ಪು ಹಾಕಾಕತ್ತೇನಪ್ಪ ಮಗನ.
ಹೌದು ಹೌದಲ್ಲೇ ಮಗನ, ಸಿಂಗಲ್ ಹುಡುಗಿ ಸಿಕ್ಕಾಳ ಅಂತೇಳಿ ಅಗಾರ್ಕ ಉಗ್ರಾನ್ ಕೋಲೆ ಹೋಗಿ ಹಂದಿ ಪಿಳಗ ಮಾಡಾಕತ್ತೇನು ಮಗನ.
ಅಂದ್ಯ
ಎಂದಾಗಡೆ ನಾನ್ ತಲೆ ಕೇಳಬಾರ್ದು ಕೆಟ್ಟಂದ ಊರ್ ಮಂದ್ಯಾಗ ಕರ್ಕೊಂಡೆ ಅಂದ್ರ ಆ ಪೂಜಾರಿ ಅಪ್ಪ ಸೊಂಟ ಮುರಿದು ಎಂಟನ್ ಮಾಡ್ತಾನ. ಬಲು ಹುಷಾರ್ಲಿ ಮಗನ ಚೆನ್ನ.
ಎಲ್ಲಿದನಪ್ಪ ಪೂಜಾರಪ್ಪ?
ಅಪ್ಪ ಬಸ್ಯ, ನಿಂದು ಬಾರಿ ಎದ್ದತಿ ಬಿಡಪ್ಪ. ಈಗ
ಏನ್ ಹಚ್ಚಂದ್ರಿ ಅದು ಏನದು ಎದ್ದಿದ್ದ?
ಊರಾಗ ಹವಳಿ ಮರಯ್ಯ ಅಂತೀನಿ. ಅಲ್ಲ, ಎಲ್ಲಿ ಕೇಳ್ತಿ, ಏನ್ ಮಾಡ್ತಿ, ಬರೀ ಅದೇ ಆಗೈತಿ ಅಂತೀನಿ. ಅಲ್ಲ, ಅದೇನೋ ಮುರಿತೀನಿ ಅಂದಿಲ್ಲ, ಎಳಿ ಸೌಂತಿಕಾಯಿ ಮಾಡಿ ಅನ್ಪ ನನ್ನ ಸೊಂಟ. ಏ 10 ಮಂದಿ ಕೊಟ್ಟು ಹತ್ತಿದ್ರು ಬೆಂಡ್ ಆಗಂಗಿಲ್ಲ ನಡ ಮಗನ, ಅದನ್ನ ತಿಳ್ಕೊ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಅಲ್ಲ ಹುಡುಗಿ, ನಿನ್ನ ಸೊಂಟನ ಟಾಟಾ ಕಂಪ್ನಿ ಗಾಡಿ ಆಗಿರ್ಬೇಕಾರ್ದ, ಇನ್ನು ಒಳಗಿನ ಪೂರ್ತಿ ಬೌಡಿ ಹೇಗಿರ್ಬೇಕಂತ ನಾನ.
ಏ ಅದನ್ನು ನೋಡಕ್ ಬಂದಿದ್ದೋ ಮಾರಯ್ಯ ಅಂತೀನಿ. ಟಾಟಾ ಗಾಡಿ ಹತ್ತಿ ಬಂದಿದ್ದ, ಆದ್ರ ನಾವು ಅಲ್ಲನಪ್ಪ.
ಅರಶಕ್ತಿ
ಯಾಕ ಅವನ್ಯಾಕ ಒಲ್ಲೆ ಅಂದೆ?
ಅವಂದು ಉದ್ದಿತ್ತ.
ಏನ್ ಹಚ್ಚಿ ಅಂದ್ರಿ ಅದು ಏನದ?
ಮೂಗೋ ಮಾರಯ್ಯ ಮೂಗು.
ನಿಮ್ಮ ಸಾಬೂನು ಸ್ಲೋನ
ಅಂದ್ರ ನೀವೇನು ಉದ್ದಿದ್ದ ಒಂದು ಆಗಂಗಿಲ್ಲ ಮತ್ತ.
ಹೋಗ ಮರಯ್ಯ ಹೋಗ. ಅವ ಏನಾರ ಗುಟ್ಟು ಹೇಳ್ಬೇಕು, ಕಿವ್ಯಾಗ ಬಂದು ಏನಾರು ಚುಚ್ಚಬೇಕು, ಅದಕ್ಕ ಉದ್ದಿದ್ದ ಒಂದು ಒಲ್ಪನ.
ಹ್ಮ್
ಏ ಬಂಟಿ.
ಮತ್ತ ನಂದು ಈಟ ಐತಿ, ಮತ್ ನಡೀತತನ ಇಲ್ಲ?
ಲೇ ಮಗನ ಬಸ್ಯ, ಮೂಗರ ಮೂಗ ಮಗನ ನಿಂದಿದ. ಅಲ್ಲಿ ಮುಂದಕ್ಕೆ ಬಾಲಿ, ಇಲ್ಲಿ ನಾಯಿ ಮೂಗಿದ್ದಂಗ ಐತೆ, ನಾಯಿಗೈತೆ ದಮ್ ಹತ್ತಿ ದಸ ದಸ ತೇಗದಂಗ ತೇಗಾಕತ್ತಾನ ಮಾಂಗ್ಯಾನ ಮಗ.
ಲೇ ಚಂದ್ರಿ, ಈ ಮಗನ ಮಾತ್ ಕೇಳಾಕ್ ಹೋಗ್ಬೇಡ. ಈ ನನ್ನ ಮಗಗ ಗೋಧಿ ಬರೋ ರೋಗ ಐತಿ, ಬಾಯಿ ಕಾಡ.
ಆ
ಲೇ ಚಂದ್ರಿ, ಈ ಮಗ್ಗ ಈ ಮಗ್ಗ ಕಾಮನಿ ರೋಗ ಬಂದೈತಿ ಬಾಯ್ತಾಗ.
ಯಾವ ಊರಾಕಿ?
ಹಾ, ನೀನ ಹೇಳಿ ನಾನು.
ಹಾಗಾದ್ರ ನಾ ಇಬ್ಬರನ್ನ ಪರೀಕ್ಷೆ ಮಾಡಿ ನೋಡಲೆ.
ಏ ಬಂಟಿ,
ಮಾಡೋಣಲ್ಲ
ಹಂಗಾದ್ರ ಶುರು ಮಾಡ್ಲ.
ಹೊಡಿ ಜಡಸ್.
ಜೀವ ನೆನಸಂಗಿಲ್ಲ, ಜೀವ ನೆನಸಂಗಿಲ್ಲ.
ಹೊಡಿ ಒಂದ.
ಜಗತೈತಿ.
ನಾಚ ನಾರಿ ನಿನ್ನ ಮಾವ ಬಂದೇನ, ನಾಚ ಬ್ಯಾಡ ಪೋರಿ ನಿನ್ನ ಮಾವ ಬಂದೇನ, ಏನಿನ ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೇನ,
ಹೌದಾ?
ಕಂಗ್ರಾಚುಲೇಷನ್,
ಏನೇನ ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೇನ.
ಎದಕ್ಕ?
ಕಂಗ್ರಾಚುಲೇಷನ್, ಕಂಗ್ರಾಚುಲೇಷನ್.
ಎದಕ್ಕ
ನೀವು
ಆ ಅಂಟಿ ಹಾಕ್ತಿದ್ರ.
ನಾವು?
ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ಪೋರಿ ನಿನ್ನ ಮಾವ ಬಂದೇನ, ಏನ ಬೇಡದ ಬೇಡ ಹುಡುಗಿ ಕೊಡಲಕ ಬಂದೇನ, ಏನ ಬೇಡದ ಬೇಡ ಹುಡುಗಿ ಕೊಡಲಕ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ಪೋರಿ ನಿನ್ನ ಮಾವ ಬಂದೇನ, ಏನ ಬೇಡದ ಬೇಡ ಹುಡುಗಿ ಕೊಡಲಕ ಬಂದೇನ, ಏನ ಬೇಡದ ಬೇಡ ಹುಡುಗಿ ಕೊಡಲಕ ಬಂದೇನ.
ಕಾಲೆತ್ ನೋಡೋಣ,
ಅಲ್ಲ ಸಾಮಾನ್ ಅಲ್ಲ, ಚೈನ್ ಇಲ್ಲ ಅವನ ಹತ್ರಕ್ಕ,
ಕಾಲೆತ್ ನೋಡೋಣ,
ಕಾಲಾಂಚೇನ.
ಚೈನ್ ಇಲ್ಲ ಅವನ ಹತ್ರ.
ಏ
ಕಾಲೆತ್ ನೋಡೋಣ,
ಎತ್ತನ್ ಬೇಕಾರ
ನಾ ಬಾಡಿಗೆ ಹಾಕಲಾಕ ತೊಗೊಂಬರ್ತಾನ ಅವನು, ಬಾಡಿಗೆರ್ ತೊಗೊಂಬರ್ತಾನ
ಕಾಲೆತ್ ನೋಡೋಣ.
ಈಗ ಹೇಳ.
ಇವತ್ತು. ಇವತ್ತು ಅವ ಅನ್ನ ಸ್ವಲ್ಪ ಮಾಡೋದು ಮಿಸ್ಟೇಕ್ ಮಾಡ್ಯಾನ, ಇಂಗ್ಲೀಷ್ದಾಗ ಆಡ್ಯಾನ, ಅದ್ರ ಸಂಬಂಧ.
ಅಂದ್ರ ಸನ್ನಿಲಿ ಪ್ಯಾನ್ ಅಂದಂಗ ಹೊಡಿ ಜಾಡಸ್.
ಏನ್ ಬೇಡದ ಬೇಡ ಹುಡುಗಿ ಕೊಡಲಕ ಬಂದೇನ, ಏನ ಬೇಡದ ಬೇಡ ಹುಡುಗಿ ಕೊಡಸಕ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ.
ಕಾಲೆತ್ ನೋಡೋಣ,
ಅಲ್ಲ ಸಾಮಾನ್ ಅಲ್ಲ, ಚೈನ್ ಇಲ್ಲ ಅವನ ಹತ್ರಕ್ಕ,
ಕಾಲೆತ್ ನೋಡೋಣ,
ಕಾಲಾಂಚೇನ.
ಚೈನ್ ಇಲ್ಲ ಅವನ ಹತ್ರ.
ಏ
ಕಾಲೆತ್ ನೋಡೋಣ,
ಎತ್ತನ್ ಬೇಕಾರ
ನಾ ಬಾಡಿಗೆ ಹಾಕಲಾಕ ತೊಗೊಂಬರ್ತಾನ ಅವನು, ಬಾಡಿಗೆರ್ ತೊಗೊಂಬರ್ತಾನ
ಕಾಲೆತ್ ನೋಡೋಣ.
ಈಗ ಹೇಳ.
ಇವತ್ತು. ಇವತ್ತು ಅವ ಅನ್ನ ಸ್ವಲ್ಪ ಮಾಡೋದು ಮಿಸ್ಟೇಕ್ ಮಾಡ್ಯಾನ, ಇಂಗ್ಲೀಷ್ದಾಗ ಆಡ್ಯಾನ, ಅದ್ರ ಸಂಬಂಧ.
ಅಂದ್ರ ಸನ್ನಿಲಿ ಪ್ಯಾನ್ ಅಂದಂಗ ಹೊಡಿ ಜಾಡಸ್.
ಏನ್ ಬೇಡದ ಬೇಡ ಹುಡುಗಿ ಕೊಡಲಕ ಬಂದೇನ, ಏನ ಬೇಡದ ಬೇಡ ಹುಡುಗಿ ಕೊಡಸಕ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ.
ಲೇ ಲೇ ಲೇ, ಸಾಕ್ ನಿಂದಿರ್ಸ್ರಿ ಓ ಮಂಗ್ಯಾನ ಮಕ್ಕಳ್ರ್ಯಾ. ಸಿಂಗಲ್ ಗಾಡಿ ಸಿಕ್ಕೈತಂತೇಳಿ, ಸಿಂಗಲ್ ಗಾಡಿ ಸಿಕ್ಕೈತಂತೇಳಿ ಡಬಲ್ ಡ್ರೈವರ್ಗಳಾಗಿ ಹತ್ತಿ ನಿಂತು ಕಟ್ಟಿ ಹಾಕತ್ತೀರಿ ಏನು ಹಲ್ಕಟ್ ನನ್ನ ಮಕ್ಕಳ್ರ್ಯಾ. ಅಲ್ಲವಾ ಮಗಳ, ಕುರಿ ಮರಿ ಹೊಡ್ಕೊಂಡ್ ಬಾರವ್ವ ಅಂತ ಕೇಳಿಸಿದ್ರ ಈ ಮಂಗ್ಯಾನ ಮಕ್ಕಳ ಜೋಡಿ ಮರಿ ಹಾಕೋ ಕೆಲಸ ಮಾಡಾಕ್ತೇನೋ ನೀ ಮೌನ?
ಅಲ್ಲಪ್ಪ ಪಡ್ಜಂತಪ್ಪ, ನಿಮ್ಮ ಕುರಿ ಮರಿ ಈ ಚೆನ್ನ ಟಗರ್ ಕೂಡ ಐತನ ಬಾರವ ಅಂತೇಳಿ ಕರೆದ್ರ ಈ ಚೆನ್ನ ಈ ಚಂದ್ರಿ ಇಬ್ರು ಏನಂತಾರ ಗೊತ್ತೈತನ್ರಿ?
ಏನಂದ್ರು ಓ ಮಗನ?
ಏ ಆಟ ಏನಾರ ಕೆಡ್ಸಿರ ಬಾ ಪಾಪರ್ ಬರ್ತೈತಿ ಬಾ ಅಂತ ಬಾಯಿ ಬಂದ ಬೇಯ್ತಾರ. ಮಂಗ್ಯ ನನ್ನ ಮಕ್ಕಳನ್ನ.
ಬಂದಾನಪ್ಪ ಇವ ಇಲ್ಲೇ.
ಹೌದಲ್ಲೇ ಚೆನ್ನ, ಯಾಕ ನಡ್ದಾಗ ಚೊಣ್ಣ ಇರ್ಬೇಕಂತತ್ತು, ಏನ್ ಕಳ್ಸ್ಕೊಂಡ್ ನಮ್ಮ ಮೂರ್ ಅಕ್ಷ ಸುತ್ತ ಹಾಕಿಸ್ಬೇಕಂತ ಓ ಮಗನ.
ಏ ಅಷ್ಟೇ ಯಾಕೆ ಸಿಟ್ಟಕ್ಕಿವೋ ಮಾರಾಯ, ತಡ್ಕೋ. ಅಲ್ಲ, ನಿಮ್ಮ ಕುರುಮರಿ ನಾ ಏನು ಕರಿಯಾಕ ಬಂದಿದ್ನೇನ? ಅದಕ್ಕೆ ಟಗರ್ ಬೇಕಾಗಿತ್ತ, ಅದು ನನ್ನ ಕೊಂಬಿನ ಟಗರ್ ಹುಡ್ಕೊಂಬಂದತ್ತೆ. ಹಂಗ ನಿಮ್ಮ ಕುರುಮರಿನ ಮೂಸ್ ನೋಡಿ ಕಳ್ಸಾಕ ನಂದೆ ಸೌದ ತಟ್ಟ ಮಣ್ ಟಗರ.
ಮತ್ತೆ ಎಲ್ಲಿ ತಂದಿ?
America America.
ಮತ್ತ ಒಂದರ ಅಮೇರಿಕನ್ ಭಾಷೆ ಹೋಗುತ್ತ ಮತ್ತ.
ಪಾಪಪ್ಪ ಯಾಕೆ ಭಯಾಕತ್ತಿ ಅವ್ರನ್ನ ಅಂತೀನಿ. ನಾನು ಕುರಿ ಮರಿ ಅವ್ರ ಟಗರತ್ತಕ್ಕೆ ಹೋಗಿತ್ತ ಪಾಪ. ಸಿಕ್ಕ ಅವಕಾಶ ಯಾರು ಬಿಡ್ತಾರೋ ನಿನ್ನವನ್ ಏಳ್ರಾಗ ಹುಟ್ಟಿದ್ದ.
ಸಾಕ್ ಬಾಯ್ ಮುಚ್ಚೋ ನಿಮ್ಮ ಅವನ್, ಸಾಕ್ ಬಾಯ್ ಮುಚ್ಚ. ಅವಕಾಶ ಸಿಕ್ಕೈತಂತ ನಾವು ಅಲ್ಲಿ ಗುದ್ದಾಡಕತ್ತಿದ್ರ ಅದ ಅವಕಾಶ ಉಪಯೋಗ ಪಡ್ಕೊಂಡ ನೀವ್ ಇಲ್ಲಿ ಮಂದ್ಯಾಗ ಗುದ್ದಾಡಕತ್ತೀರಿ ಏನೋ ನಿಮ್ಮವ್ರ. ಯಾರು ಮರ್ಯಾದೆ ಕಳಿಬೇಕಂತ ಮಾಡ್ರಿ?
ಅಂದ್ರ ಈಗೇನ ಉಳ್ಕೊಂಡೈತಂತ ಮಾಡ್ರಿ ನಾ ಪಡ್ಜಂತಪ್ಪ, ಎಲ್ಲ ಆರ್ನಾಳ ಹಿಡ್ಕೊಂಡ್ ಹಾಳಾಗ ಹೋಗೈತೆ.
ನೀನು ಹೋಗು.
ಯಾಕ್ಲೇ ಮಂಗ್ಯಾನ ಮಗನ ಬಡ್ಗ್ಯಾ, ಒಳ್ಳೆ ಮಾತಿನಿಂದ ಹೇಳ್ತೀನಿ ಮಕ್ಳ್ರ, ಇಬ್ರು ಇಲ್ಲಿಂದ ಜಾಗ ಖಾಲಿ ಮಾಡ್ರಿ ಅಂದ್ರ ನನ್ನ ಕೈಯಾಗ ಉಳ್ಕೋತಿರಿ ಓ ಮಕ್ಕಳ್ರ. ಇಲ್ಲ ಅಂದ್ರ ನಿಮ್ಮನ್ನ ಕಟ್ಟತಾ ಕಟ್ಟದ ಕುನ್ಯಾಗ ಇಡ್ತೀನಿ ಓ ಬದ್ಮಾಸ್ ನನ್ನ ಮಕ್ಕಳ್ರ.
ಹೌದ್ ನೋಡು, ನಮ್ಮ ನಮ್ಮ ಅಪ್ಪನ ಕೈ ಉಳ್ಕೋತಿರೋ ಬಿಡ್ಕೋತಿರೋ ನಿಮ್ಗೆ ಬಿಟ್ಟದ್ ನೋಡು.
ನಾಕ ನಾಕ ಎಂಟ.
ಅವ್ನ್ ಕರೆಕ್ಟ್ ಕಚ್ಚಿ ಹಾಕೋ ಅವ್ನು ಈ ಕಟ್ ಹೇಳ ನಾವು ನಿಮ್ಮ ಅಪ್ಪಂದು.
ಏಯ್,
ನಾಕ ನಾಕ ಎಂಟ.
ನೀವ್ ಹಿಂಗ್ ಮಾಡ್ತೀರಂತೇಳಿ ನಾ ಗಟ್ಟಂಗ್ ಕಟ್ಟಿ ಕಳ್ಸ್ಯಾನ್ರಿ ನಮ್ಮ ಮಾಲಪ್ಪಣ್ಣ.
ಅದ್ರ ಬಗ್ಗೆ ಕಾಳಜಿ ಮಾಡಬೇಡ. ಕಚ್ಚಿ ಬಗ್ಗೆ ಯಾಕೆ ವಿಚಾರ ಮಾಡ್ತಿ? ನಮ್ಮ ಅಪ್ಪ ಕಚ್ಚಿ ಬಗ್ಗೆ ವಿಚಾರ ಮಾಡ್ಲಿಲ್ಲ.
ಎಣ್ಣಿ ಮೇಲೆ ಎಣ್ಣಿ, ಚುಮನಿ ಎಣ್ಣಿ ನಿನ್ನ ತಲೆಯಾಗ ನನ್ನ.
ಏ, ಆದ್ರೂ ನೋಡು ನಮ್ಮಪ್ಪ ಫಿಗರ್ ಹೆಂಗ ತೆಗ್ದಾನ.
ಏ ಹಂಗ್ ಬಂಗಾರ ಬಂಗಾರ ಇಟ್ಟಂಗ ಏನೋ ಮರ ಮಾವ ನಿನ್ನ ಮಗಳ ಅತ್ತ ಏನೈತಿ ಏನೈತಿ ಅಂತದೇನೈತಿ?
ನನ್ನ ಮಗಳ ಅಂತೇಳಿ ಬಂಗಾರ ಪದಕ ಐತಿ, ಬಂಗಾರ ಪದಕ ಐತಿ, ಬಂಗಾರ ಪದಕ ಐತಿ.
ಆ ಪದಕ ನಮ್ಗ ಈಗ ಬೇಕಾಗೈತಿ ಬೇಕಾಗೈತಿ ಮಾವ ಬೇಕಾಗೈತಿ.
ಬೇಕಾಗೈತಿ ಅಂದ್ರ ನಾನು ಕೊಡೋದಿಲ್ಲ, ಕೊಡೋದಿಲ್ಲ, ನಾನು ಕೊಡೋದಿಲ್ಲ.
ಆ ಪದಕ ನಾನು ನಿಮ್ಗ ಕೊಡುದಿಲ್ಲ, ಕೊಡುದಿಲ್ಲ ಅಂದ್ರ ಕೊಡುದಿಲ್ಲ,
ಕೊಡುದಿಲ್ಲ ಅಂದ್ರ ನಾವು ಬಿಡುದಿಲ್ಲ ಬಿಡುದಿಲ್ಲೋ ಮಾವ ಬಿಡುದಿಲ್ಲ.
ಕೊಡುದಿಲ್ಲ ಅಂದ್ರ ನಾನು ಕೊಡುದಿಲ್ಲ. ಹರುತವ ನಿಮಗ ಚಪ್ಪಲ್ಲ.
ಯಪ್ಪ ಯಪ್ಪ ಅಪ್ಪ,
ಹೇಳವ್ವ ಮಗಳ, ನಡಿಯವ್ವ ನೈ ಮಗಳ. ಈ ಮಕ್ಳು ಉಳ್ಕೊಂಡರ ಹೋಲಿ ಬಳ್ಕೊಂಡರ ಹೋಲಿ, ಈ ಮೂರು ಬಿಟ್ಟು ಮಂಗ್ಯಾನ್ ಮಕ್ಳ ಜೋಡಿ ನಮ್ಗೇನ್ ಮಾತಾ? ನಡಿ ನಡಿ, ಕುರಿ ಮರಿ ಹೊಡ್ಕೋ ಹೋಗು ನಿನ್ನ.
ಆಯ್ತಪ್ಪ, ಬರ್ಲಾ?
ಹೋಗ ಇನ್ನೊಮ್ಮೆ ಕಳ್ಕೊಳಂಗ ಬಿಡಬೇಡ ಹೊರಗ.
ಟಾಟಾ.